ಇದೇನಿದು ಕೈಯಲ್ಲಿ ದೊಣ್ಣೆ?
ದೊಣ್ಣೆ ಅಲ್ಲ ಇದು, ಮಂತ್ರದಂಡ.
ನಾ ಇಂದು ಮದುವೆ ಮಾಡ್ಕೋಬೇಕು ಅಂದ್ರೆ ಅವರಪ್ಪ ಇದಲ್ಲ ದಳಿ ನನ್ ಮಗ, ಅವನಿಗೆ 10 ಲಕ್ಷ ರೂಪಾಯಿ ಕೊಡ್ಬೇಕಂತೆ.
10 ಲಕ್ಷ ರೂಪಾಯಿನ ಎಲ್ಲಿಂದ ತರೋದು?
ಏ ಸರೋಯ್ತು, ಹೊಳೆಯಲ್ಲಿ ನಿಂತ್ಕೊಂಡು ಬಾಯಾರಿಕೆ ಅಂದ್ರಂತೆ. ಅವನ್ನ ಕಿಡ್ನಾಪ್ ಮಾಡಿ ಅವನ ಹತ್ರನೇ ಕಾಸು ಕಿತ್ಕೊಂಡು ಅವನ್ಗೆ ಕೊಟ್ಟು ಅವ್ರ ಮಗಳನ್ನ ಮದುವೆ ಆಗೋದು ಅಂತ ಮನು ಐಡಿಯಾ.
ಪ್ರಪಂಚದಲ್ಲಿ ನಂಬರ್ 1 ಕಂಜೂಸ್ ನಮ್ ಬಾಸು. ಹೆಣದ ಮೇಲೆ 10 ಪೈಸೆ ಬಿದ್ದಿದ್ರು ಅದನ್ನೆತ್ತಿ ತೊಳೆದು ಬೀರು ಇಡೋರು. ಅವ್ರ ಹತ್ರ ನೀವಿಬ್ರು 10 ಲಕ್ಷ ಕೇಳ್ತೀರಾ?
ಅಯ್ಯೋ ಪೆದ್ದಿ, ನಾವು ಅವನ ಹತ್ರ ದುಡ್ಡು ಕೇಳ್ತೀವಿ, ಅವ್ನ ಮಗಳ ಹತ್ರ ತಾನೆ. ಹೇ ಬಂದ್ರ?
ಮಿಲ್ಟ್ರಿ
ಹಾ, ಏ ನಿಮ್ಮ ಕಣ ಬರ.
ಹಾ ಮಿಲ್ಟ್ರಿಯಾ ನಿಮ್ಮಪ್ಪ? ಹೌದು ನಮ್ಮಪ್ಪ.
ಓ ನಿನಗೆ
ನನಗ
thank you.
ಏನ್ ಸರ್ ನೀವು ಮನೇಲಿ ಯಾರು ಇಲ್ದಿರೋ ಹೊತ್ನಲ್ಲಿ ನೀವು ಇಲ್ಲಿ ಬಂದ್ರೆ ನೋಡಿದವ್ರು ಏನ್ ತಿಳ್ಕೊಳ್ತಾರೆ? ಅಯ್ಯೋ
ಏನಮ್ಮ, ನಾನು ಎಷ್ಟೊಂದು ಆಸೆಯಿಂದ ಇಲ್ಲಿ ಬಂದಿದ್ದೀನಿ, ಮನಸ್ಸಿಗೆ ಬೇಜಾರು ಮಾಡ್ತೀಯಲ್ಲ. Very bad, very bad.
ಅಮ್ಮ,
<laughs> ನೋಡಿದ್ಯಾ, ನಾನು ಬರ್ತೀನಿ ಅಂತ ಗೊತ್ತಿದ್ದು ಕಾಫಿನೂ ರೆಡಿ ಮಾಡಿಟ್ಬಿಟ್ಟಿದ್ಯಾ. ಕಳ್ಳಿ ವೈಲಿ. ಸ್ಮಿತಾ, ನನ್ನ ಆರ್ಮಿಲಿ ಇದ್ದಾಗ ಬೇಕಾದಷ್ಟು ವಾರ್ ಫೀಲ್ಡ್ಗಳು ನೋಡಿದ್ದೀನಿ. ನನ್ನ ಜೀವನದ ಮುಕ್ಕಾಲು ಭಾಗನ ದೇಶ ಸೇವೆಲೇ ಕಳೆದಿದ್ದೀನಿ.
ಹಾ ಏನೋ ಸೆಕೆಂಡ್ ವರ್ಲ್ಡ್ ವಾರ್ ಇವರೇ ನಡೆಸಿರೋ ಹತ್ರ ರೀಲ್ ಬಿಡ್ತಾರ ನೋಡಿ ಕೂತ್ಕೊಂಡು.
ರೀಲ್ ಇರ್ಲಿ ಕಣೋ, ನನ್ ಕಂಟ್ರೋಲ್ ಬೆಳೆಸ್ಬಿಟ್ಟು ಅವ್ರು ಅನ್ಕಂಟ್ರೋಲ್ ಆಗ್ತಿದಾರೆ. Bad father.
This is too much.
ಏನು
ನೀನು ನೋಡಿದ ಮೇಲೇನೆ ನನಗೊಂಥರ ಬ್ರೈಟ್ನೆಸ್ ಆಗ್ತಾ ಇದೆ. ನನ್ನ ಬ್ಯಾಲೆನ್ಸ್ ಲೈಫ್ನ ನಿನಗೊಪ್ಪಿಸ್ಬಿಡೋಣ ಅಂತ ಇದ್ದೀನಿ. ಛೇ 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 ಛೇ, ಕಾಪಿ ಎಲ್ಲ ಚೆಲ್ಲೋಗ್ಬಿಡ್ತಲ್ಲ. ಈಗ ಸ್ಮಿತಾ, ನೀನೇನ್ ಮಾಡ್ಬೇಕು ಗೊತ್ತಾ? ನಾನೀಗ ಪ್ಯಾಂಟ್ ಬಿಚ್ತೀನಿ,
ಬಿಟ್ರೆ ಅದನ್ನು ಬಿಚ್ಚಂಗ್ ಕಾಣ್ತಾರೆ.
this is too much.
ಅಯ್ಯೋ ಹೋಗ್ಲಿ ಬಿಡು, ಹೋಗ್ಬಿಡ್ತೀನಿ.
ಇದನ್ನ ನೀನ್ ವಾಶ್ ಮಾಡಿ ನನಗೆ ಕೊಡ್ಬೇಕು.
ಅಯ್ಯೋ, ಈಗ ಯಾರು ಬಂದಿದಾರೋ ಗೊತ್ತಿಲ್ವೇ? ಇವ್ರು ಬೇರೆ ಯಾವ ತರದಲ್ಲಿದ್ದಾರೆ. ಬಾಸು!
ಸರ್ ನೀವು?
ನಾನೇ ನನ್ನ ಮನೆಗೆ ನಾನು ಬರೋಕ್ಕೆ ಸಾರ್ ನೀವು ಅಂತ ಹೇಳ್ತಾ ಇದೆಯಲ್ಲ, ಅಂದ್ರೆ ನನ್ಗಿಂತ ಮುಂಚೆ ಒಳಗಡೆ ಯಾರೋ ಹೊತ್ಕೊಂಡವ್ರು ಏನಂಗಾಯ್ತು. ಅಳಿಯಂದ್ರು
ಅವರೂನು
ಅಂದಾಗೆ ಅವನೇ ಆ ಡ್ರೈವರು.
ಅವರೂನು.
ಅಂದಾಗ ಯಾರು ಇಲ್ಲ, ನೀನು ನಾನು ಇಬ್ರೇ ಈ ಮನೆಗೆ. ಸಿಲ್ಕು, ಶಾನೆ ದಿವಸದಿಂದ ನಿನ್ಗೊಂದು ವಿಷಯ ಹೇಳ್ಬೇಕು ಅಂತ ಮನಸ್ಸಿನಲ್ಲಿ ಅದುಮ್ಕೊಂಡು ಅದುಮ್ಕೊಂಡು ಸಾಕಾಗ್ಬಿಟ್ಟದೆ. ಇವತ್ತು ಹೇಳ್ಬಿಡ್ತೀನಿ. Silk, I love you.
Sir, ನೀನು ತಂದೆ ಸಮಾನ.
ಹಂಗಂದ್ ನನ್ ಮಗನ ಕೆಡಿಕೊಂಡು ಬಾಳಿ ಗೂಟ ಇಟ್ಬಿಡಕ್ಕಿಲ್ವಾ? ಅಲ್ಲ, ಮನೇಲಿರೋ ನಿಮ್ಮ ಅಪ್ಪನ ಗತಿ ಏನ್ ಮಾಡ್ತೀಯ? ನಿಮ್ಮ ಅಮ್ಮನ್ಗೆ ಇಲ್ಲದ ಕಷ್ಟ ಯಾಕೆ ಕೊಡ್ತೀಯ ಅಂತ.
ಸರ್,
ಆ ಇಲ್ಲಿದ್ದೆ ಇಲ್ಲ ಮತ್ತೆ
ನಾನು ಆಗ್ಲಿಂದ ಇಲ್ಲೇ ಇದ್ದೀನಿ.
ಈ ಕಂಬತ್ತಾವ್ ಯಾರೋ ಗಂಡಸ್ ನಿಂತಾಗಿತ್ತಲ್ಲ
ಅಯ್ಯೋ, ಗಂಡಸ್ರ ನಾನೇ ನಿಂತಿರೋದು.
ಹಂಗ? ಓ, ಒಂದೇ ಕನ್ಫ್ಯೂಷನ್. ಸಿಲ್ಕು
ಸ್ಮಿತಾ, ಸರ್, ನಿಮ್ಮ ಮಗಳು.
ನನ್ನ ಮಗಳು, ನೀನ್ ನನ್ನ ಲವ್ ಮಾಡ್ದಿದ್ರು ಪರವಾಗಿಲ್ಲ, ನಾನು ಹೇಳಿದ್ದನ್ನೆಲ್ಲ ನನ್ನ ಮಗಳಿಗೆ ಹೇಳಿ ಎಕ್ಕಡದಲ್ಲಿ ಓಡಿಸ್ಬೇಡ ಕಣವ, ನಿನ್ ತಮ್ಮ ಯಾತಿನಿ ಹೇಳ್ಬೇಡ.
Success success.
ಏನ್ರೋ
ಸಕ್ಸಸ್ ಬಾಸ್.
ಈ ವೈನ್ ಯಾಕೋ ಇಲ್ಲಿ ಕರ್ಕೊಂಬಂದ್ರಿ?
ಅಯ್ಯೋ, ಅವ್ ಎತ್ತಾಕೊಂಬಬೇಕಾದ್ರೆ ನೀವು ನೋಡ್ಬಿಟ್ಟ ಇನ್ ದೊಡ್ಡ ಆತಂತ ಆಗುತ್ತೆ ಅಂತ ಎತ್ತಾಕೊಂಬಂದ್ಬಿಟ್ಟ ಬಾಸ್.
ಆಹಾ, ಬರ್ರ ಇಲ್ಲಿ, ನಿಮ್ಮಂತವರೇ ಬೇಕು, ಬರ್ರೋ ಬರ್ರೋ ಇಲ್ಲಿ.
ಏನ್ ಬಾಸ್? ಅಯ್ಯೋ
ಓಹೋ, ಏನ್ ಸಾರ್ ನಿಮ್ಮನೆ ನಾಯಿ ನಿಮ್ಮನ್ನೇ ಕಚ್ಚುತ್ತೆ ಅಂತ ಬೇಜಾರಾ? ಏನ್ ಮಾಡಕ್ಕಾಗತ್ತೆ, ಮೂಳೆ ಹಾಕಿಲ್ಲ ಅಂದ್ರೆ ಅದು ಕಚ್ಚುತ್ತೆ. ಓಹೋ, ಮಗನ್ ತರ ಸಾಕ್ದೆ ಅಂತ ಫೀಲಿಂಗಾ? ಮಗನ್ ತರ ಸಾಕಿದ್ರಿ, ಅದ್ರ ಮಗ ಅಲ್ವಲ್ಲ. ನಿಮ್ ಪ್ರಾಪರ್ಟಿಯಲ್ಲೇ ನಿಮ್ ಮಗನ್ಗೆ ಹೋಗುತ್ತೆ, ನನ್ಗೇನ್ ಸಿಗುತ್ತೆ ಅಲ್ವಾ? ಏ ನನ್ನ ಮಕ್ಳ ನೋಡ್ ಹೆಂಗ ಆಡ್ತಾವನೆ, ಅಲ್ಲೂ ಹಂಗೆ ಇಲ್ಲೂ ಹಂಗೆ. ಏಯ್, ಈ ನನ್ನ ಮಗ ಬೇರೆ. ಅವನೆಲ್ಲೋ ಬ್ರ ನೋಡ್ದ ಪಾರ್ಟ್ನರ್, ನಮ್ಮ ಹುಡುಗರು ಹೆಂಗೆ ತಕೊಂಬಂದವ್ರಂತ.
ಯಾರು?
ಒಂದೇ ಬುಲೆಟ್ ಅವನ್ ಕತೆ ಕ್ಲೋಸ್ ಮಾಡ್ಬಿಡ್ಲಾ?
ಅದಕ್ಕೆ ಹೇಳೋದು ನಿನಗೆ ಮೈ ಬೆಳೆದಿದೆ ಹೊರತು ಬುದ್ಧಿ ಬೆಳೆದಿಲ್ಲ ಅಂತ. ಅವನ್ನ ಸಾಯಿಸ್ಬಿಟ್ಟು ನಾವೇನು ತಟ್ಟೋದ?
<laughs> ಮತ್ತೇನ್ ಮಾಡ್ಬೇಕು ಅಂತ ಪಾರ್ಟ್ನರ್?
Wait and see.
ಅಯ್ಯೋ
ಏನ್ರಲ್ಲ ನನ್ನ ಮಕ್ಕಳ, ನನ್ನನ್ನ ತಿಂದು ನನ್ನ ಎಳ್ಳಾಗಿದ್ದು ನನ್ನ ಹತ್ರನೇ ಸಂಬಳ ತಗೊಂಡು ನನ್ ಮೇಲೆ ಪಿತೂರಿ ಮಾಡಕ್ ಹೊಂಟಿದ್ದೀರಾ? ಏಯ್, ಎಲ್ಲೆಲ್ಲಿ ಅನ್ಯಾಯ ಮೋಸ ನಡೆಯುತ್ತೋ ಅಲ್ಲಿ ಮಳವಳ್ಳಿ ಮರಿಗೌಡ ಹಾಜರ್. ನನ್ನ ಮಕ್ಕಳ, ನಿಮ್ಮಿಬ್ಬರು ಕುತ್ತಿಗೆನ ಒಂದೇ ಏಟಕ್ಕೆ.
ಬೇಡಿ ಬೇಡಿ ಸರ್, ಬೇಡಿ ಸರ್, ಬಿಡಿ ಸರ್, ತಪ್ಪಾಯ್ತು.
ನಾನಲ್ಲ ಎಲ್ಲ ಇವನೇ ಇಲ್ಲ ಇವನೇ ಮುಟ್ಬಿಟ್ಟು ಇವನೇ.
ನಾನಲ್ಲ, ಇವನು ಇವನು
ಏಯ್, ನಾನು ಮಕ್ಕಳ ಸಕ್ಸಸ್ ಆದ್ಮೇಲೆ ನಾನ್ ಮಾಡ್ದೆ ನಾನ್ ಮಾಡ್ದೆ ಅಂತೀರಾ, ಸಿಗಾಕೊಂಡಾಗ ಒಬ್ರ ಮೇಲೆ ಒಬ್ರು ಆಗ್ತೀರಾ?
<laughs>
ಯಾರು ಅನ್ಕೊಂಡಿದ್ರೆ ಇವನ್ನ?
ಯಾರು?
ಬಾಸ್, ಅಯ್ಯೋ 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 ಅಯ್ಯೋ, ನೀವು ಮಾವಿನಕಾಯಿ ನಕ್ಕೊಂಡು ಹೋಯ್ತಿದ್ದ ನಾನು ನನ್ನ ಮಕ್ಕಳು ಗೊತ್ತಾಗಲ್ಲ.
ಬಾಸ್ ಬಾಸ್
ತುಂಬಾ
ಬಿಟ್ಟು
Don't worry. ಹಾ, ಫೋನ್ ಬಂತು. ಹಲೋ, ಯಾರು?
ನಾವ್ ಯಾರಾದ್ರೂ ನಿನ್ಗೇನು? ಮರಿಗೌಡ ಅಲ್ಲಿಗೆ ಬರ್ಬೇಕು ಅಂದ್ರೆ ನಮ್ಗೆ 5 ಲಕ್ಷ ರೂಪಾಯಿ ಕೊಡಬೇಕು.
ಕೊಡಕ್ಕಾಗಲ್ಲ.
ಕೊಡಲ್ಲ ಅಂತಾನೆ ಬಾಸ್.
ದಬಾಯಿಸ್ಲಾ, ಇಲ್ಲ ಅಂದ್ರೆ ಅವನ್ ಜೀವ ತೆಗೆದು ಬಿಡ್ತೀವಿ ಅಂತ ಎದುರಿಸು.
ನಮ್ಗೆ ಹಣ ಮುಖ್ಯ ಅಲ್ಲ, ನೀನ್ ಅಲ್ಲಿ ಹೋಗಿ ಸೇರೋದು ಮುಖ್ಯ.
ಹೌದೌದು.
ಅಮೌಂಟ್ ಕಡಿಮೆ ಮಾಡು.
ಒಂದು ಕಮ್ಮಿ ಕೊಡು
ಏನಂತಪ್ಪ?
ದಿಢೀರಂತ 1 ಲಕ್ಷ ರೂಪಾಯಿ ಕಮ್ಮಿ ಮಾಡ್ಬಿಟ್ಟ.
ದುಡ್ಡು ಕೊಡ್ಲಿಲ್ಲ ಅಂದ್ರೆ ಪಾರ್ಟಿ ಕ್ಲೋಸ್ ಮಾಡ್ತೀವಿ ಅನ್ನೋರು ನೋಡಿದೀವಿ. ಇವನೇ ರೇಟ್ ಕಡಿಮೆ ಮಾಡ್ಕೊಂಡ್ ಬರ್ತಾನೆ, ಕೊಡಿ ನಾನು ಮಾತಾಡ್ತೀನಿ. ಹಲೋ ಮಿಸ್ಟರ್ ಕಂಟ್ರಿ ನಾಯಿ
ಬಾಸ್. ನಾಯಿ ಅಂತ
ಕರೆಕ್ಟಾಗಿ ಹೇಳ್ದ ಬಿಡು.
ಆ ಬಾಡಿಗೆ 4 ಲಕ್ಷ ರೂಪಾಯಿ ವೇಸ್ಟ್ ಕಣ.
4 ಲಕ್ಷ ಕೊಡಕ್ ಆಗಲ್ಲ ಅಂತಾನೆ ಬಾಸ್.
1 0 ಕಟ್ ಮಾಡ್ಕೊಂಡು 40,000 ರೂಪಾಯಿ ಕೊಡಿ ಅಂತ ಕೇಳೋ.
ಸರಿ, 1 0 ಕಮ್ಮಿ ಮಾಡಿಬಿಟ್ಟು 40,000 ರೂಪಾಯಿ ಕೊಡ್ತೀರಾ?
40,000 ರೂಪಾಯಿನ ಅಷ್ಟೆಲ್ಲ ಕೊಡಕ್ಕಾಗಲ್ಲ ಕಣ.
ನೀನ್ ಬಾಡಿಗೆ 40,000 ಕೊಡಲ್ಲ ಅಂತ ಅವರಲ್ಲೂ. ನೀನ್ ಯಾವ ಸೀಮೆ ಯಾಕೇರು? ನೀನ್ ಸತ್ತಾಗ 4 ಜನ ಸಿಗಕ್ಕಿಲ್ಲ ಹೊರಕ್ಕೆ. ನೀನೇ ಮಸಾಣಕ್ ಹೋಗಿ ನೀನೇ ಗುಂಡಿ ತಕ್ಕೊಂಡು ಮಂಕೆ ಬಿಡ್ಬೇಕು. ಬೇವರ್ಸಿ. ಇನ್ನೂ ಒಂದ್ ಸೊನ್ನೆ ಕಟ್ ಮಾಡ್ಕೊಂಡು 4,000 ರೂಪಾಯಿ ಕೊಡಿ ಅಂತ ಕೇಳು.
Yes boss.
ಏನು 4,000ನಾ?
ಏನು
ಇದೇನು ಇವರಪ್ಪ ಇಷ್ಟೊಂದು ಚೀಪಾ? 4,000 ರೂಪಾಯಿ ಕೇಳ್ತಿದ್ದೇನೆ.
ಹೇ, ಒಂದ್ ಕೆಲಸ ಮಾಡು, ಒಂದ್ಸಲ ಕಟ್ ಮಾಡು, 400 ರೂಪಾಯಿ ಹೇಳು.
ಓಕೆ ಓಕೆ. ಹಲೋ ಕಿಡ್ನಾಪ್ ನಾಯಿ, 400 ರೂಪಾಯಿ ಕೊಡ್ತೀನಿ ಕಣ.
400 ರೂಪಾಯಿನಾ ಸರ್? ಅವನು ಎತ್ಕೊಂಡು ಬಂದಿರೋ ಟೆಂಪೋ ಬಾಡಿಗೆ 600 ರೂಪಾಯಿ ಆಗಿದೆ ಸರ್. ಜೊತೆಲಿ ಕನ್ವೆನ್ಸು ಬಾಟ 300ಕ್ಕಿಂತ ಜಾಸ್ತಿ ಆಗಿದೆ ಸರ್. ಸರ್ 4,000 ರೂಪಾಯಿ ಕೊಟ್ಬಿಡಿ ಸರ್, ಚೌಕಾಸಿ ಮಾಡಬೇಡಿ.
ಥೂ, ಅಳಬೇಡ, ಜಾಗ ಹೇಳು ತಂದು ಕೊಡ್ತೀನಿ.
ಯಾ
ಲೋ ಮನು ಮನು ಮನು, ನನಗೆ ಯಾಕೋ ಭಯ ಆಗ್ತಿದೆ ಕಣೋ.
ಯಾಕೋ?
ಆ ದಡಿಯನ್ಗೋಸ್ಕರ ನಮ್ಮ ಪ್ರಾಣ ಒತ್ತೆ ಇಡದ.
ಲೋ ಲೋ ಲೋ, ಅವನ ಲವರ್ ಡ್ಯಾಡಿ ಕಣೋ.
ಏ ನಿನ್ ಲವರ್ ಡ್ಯಾಡಿ ನನ್ಗೇನಾಗ್ಬೇಕು ಹೋಗಲ್ಲ?
ಅವಳಿಗೆ ಅತ್ಕೆ ಅಲ್ವಾ? ಅಂದ್ರೆ ನೀನ್ ನನ್ನ ಬ್ರದರ್ ಅಂದ್ಮೇಲೆ ಅವಳಿಗೆ ಅತ್ಕೆ ತರ ತಾನೆ?
ಆ ಇದೊಂದು ಅಸ್ತ್ರ ಇಟ್ಕೊಂಡು ಗುಮ್ಮತಾ ಇದೀಯ ನೀನು.
It's okay, come on man.
ಯಾರು? ನೀನ್ ಕೂಗ್ದ್ಯಾ?
ಇಲ್ಲಪ್ಪ, ನಾನು ಕೂಗಿಲ್ಲ.
ನಾನ್ ಕೂಗಿಲ್ಲ. ಮತ್ತೆ ಯಾರು?
ದೆವ್ವ ಗಿವ್ವ ಇರ್ಬೋದಾ? ಒಂದ್ ನಿಮಿಷ ಯಾರು? ಹಲೋ, ನೀನು ದೆವ್ವನಾ ಇಲ್ಲ ಮನುಷ್ಯನಾ?
ಮನುಷ್ಯರೇ.
ಯೋ ಯಾವನೇ ಅವನು? 4,000 ರೂಪಾಯಿ ಇಷ್ಟೆಲ್ಲ ಬಿಲ್ಡಪ್ ಯಾಕೆ ಕೊಡ್ತಾ ಇದೀಯಾ? ಬೇಗ ಬಂದು ತಗೊಂಡು ಹೋಗಯ್ಯ.
ಹೋಗ್ 4,000 ರೂಪಾಯಿ ಇಸ್ಕೊಂಬ. ಏಯ್, ಮುಚ್ಕೊಂಡೋಗೋ ಮುಖಾನ.
ಇವಾಗ ಕೆಲವು ಮನುಷ್ಯರು ದೆವ್ವ ತರನೇ. ಏ ಸುಮ್ಮನೆ ಹೆದರ್ಕೋಬೇಡ, ನನಗೂ ಒಂಥರ ಆಗುತ್ತೆ, ಸುಮ್ಮನೆ.
ಮನೆಯಲ್ಲಿ
ಮೊದಲು ಮಾಂಸ ತೋರ್ಸು,
ಮನೆಯಲ್ಲಿ
ಮಾಂಸ ತೋರ್ಸು, ಮಾಂಸ್ ಮಾಂಸ್ ಮಾಂಸ್.
ಮನಿ ಮನಿ ಮನಿ
ಏಯ್ ಯಾಕೆ ಮನೆ ಮನೆ ಬಡ್ಕೋತೀಯಾ? ನಿನ್ಗೆ ಮನೆ ತಾನೇ ಬೇಕು? ಮೊದಲು ಮಾಂಸ ತೋರ್ಸು, ಆಮೇಲೆ ಮನೆ ಕೊಡ್ತೀನಿ. ಇಲ್ಲಿದೆ ನೋಡು, ಸಿ ಮಾರಿಷಸ್ 4,000 ರುಪೀಸ್.
ಯಾ
ಮನಿ ಸಿಕ್ತಲ್ಲ, ನಿನ್ ಮಾಂಸ ಇಟ್ಕೊಂಡು ನಾನು ಉಪ್ಪಿನಕಾಯಿ ಹಾಕ್ಲಾ? ಇರಿ ಕಳಿಸ್ತೀನಿ.
ಮನು, ಈ ವಾಸನೆ ಎಲ್ಲೋ ಕೇಳಿದೀನಿ ಕಣ ನಾನು.
ಇವನ್ ವಾಯ್ಸ್ ಎಲ್ಲಿ ಕೇಳಿದ್ರೆ ಏನೋ, ನಮ್ಮ ಮಾವ ಮುಖ್ಯ ಅಲ್ವಾ, ಅವ್ರು ಬರ್ಲಿ.
ಬಾಸ್ 4,000 ರೂಪಾಯಿ.
ಹೇಳಿದ್ದೆಲ್ಲ ಜ್ಞಾಪಕ ಇದೆಲ್ಲ? ಯಾವುದೇ ಕಾರಣಕ್ಕೂ ಅವ್ರ ಮನೇಲಿರೋರ್ಗೆ ಅನುಮಾನ ಬರಬಾರ್ದು. ಓಕೆ?
ಅಳಿಬಯ್ಯ,
ಮೆಲ್ಗೆ ಮೆಲ್ಗೆ.
ಮತ್ತೆ ಯಜಮಾನ್ರೆ,
ಇವರಿಬ್ಬರಲ್ಲಿ ನನ್ನ ಮಗಳು ಯಾರು? ಪರ್ಸನಾಲಿಟಿ ನೋಡಿದ್ರೆ ಇವಳೇ ಇರಬೇಕು.
ಸರ್ ಸರ್, ನಿಮ್ಗೆ ಸೆಕ್ರೆಟರಿ ಯಾರು, ಮಗಳು ಯಾರು ಅಂತ ವ್ಯತ್ಯಾಸ ಗೊತ್ತಾಗಲ್ವಾ? ಇವರೇನೆ ಮಗಳು.
ಅಯ್ಯೋ ಅಳಿಯಂದ್ರೆ ಅದು
ಅಳಿಯಂದ್ರ? ಹಾಗಾದ್ರೆ ನಾನು
ಓಹೋ, ನೀವ್ ಅಳಿಯಂದ್ರು, ಇವ್ರು ಡ್ರೈವರು. ಅದು ತಲೆಗೆ ಏಟ್ ಬಿದ್ದಿತ್ತಲ್ಲ, ಮೆದ್ಲು ಅರ್ಧ ಆಪ್ ಆಗ್ಬಿಟ್ಟದೆ. ಇಂದು ಬಾರಮ್ಮ, ನನ್ ಮೈ ತಗೋಬೇಕು, ನನ್ ಬೆಡ್ರೂಮ್ ತೋರ್ಸು.
ಇದೇನಿದು ಕಣ್ಣು ಕಾಣಿಸಲ್ವಾ ಇವನಿಗೆ? ಅಲ್ಲ ಕಣೋ, ಇವ್ನು ನಿಜವಾಗ್ಲೂ ಮರ್ತು ಬಿಟ್ಟಿದಾನ ಅಥವಾ ಮರ್ತಿರೋ ತರ ಆಕ್ಟ್ ಮಾಡ್ತಿದಾನ?
ಅಲ್ಲ, ಇವ್ರು ಯಾವಾಗ ಕುಡಿಯಕ್ಕೆ ಸ್ಟಾರ್ಟ್ ಮಾಡಿದ್ರು?
ಅದೇ ಅಲ್ವಾ?
Daddy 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 daddy, ನಾನು ಶಾಪಿಂಗ್ ಹೋಗ್ಬೇಕು, 500 ರುಪೀಸ್ ಕೊಡು.
ಏನಮ್ಮ? ಅಯ್ಯೋ ನನ್ನ ಮಗನೇ, 500 ರುಪೀಸ್ ತಗೊಂಡೋಗಿ ಏನ್ ಶಾಪಿಂಗ್ ಮಾಡ್ತೀಯಾ? ನಾನು ನಿನಗೆ 5000 ರುಪೀಸ್ ಕೊಡ್ತೀನಿ, ತಗೊಂಡೋಗಿ ಶಾಪಿಂಗ್ ಮಾಡು.
ಅಯ್ಯೋ thank you daddy. ಇಷ್ಟೆಲ್ಲ ನನಗೇನೇನ ಡ್ಯಾಡಿ?
ಹಾ, ಸಾಕಾಗ್ಲಿಲ್ಲ, ನಾನು ಇನ್ನೂ 50,000 ರೂಪಾಯಿ ಕೊಡ್ತೀನಿ.
1 2 3 4 5 5000.
ಇಷ್ಟು ದೊಡ್ಡ ಆಸ್ತಿನ ಕರಗಿಸೋದು ಹೆಂಗೋ, ನಾನು ನೀನು ನಿಧಾನಕ್ಕೆ ಕರಗಿಸೋಣ, ಏನಂತೀಯ?
Oh thank you daddy.
ಏ ಸೆಕ್ರೆಟ್ರಿ ಬಾಯ್ಲಿ.
Good morning sir.
Good morning ಆಮೇಲೆ ಹೇಳುವಂತೆ. ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟದೆ?
16 ಕೋಟಿ 80 ಲಕ್ಷ.
ಎಷ್ಟದೆ?
16 crores 80 lakhs.
ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ಕೆಜಿ ಬಂಗಾರ ಅದೇ?
ಯಾಕೆ ಸರ್, ನಿಮ್ಗೆ ಗೊತ್ತಿದೆಯಲ್ಲ?
ಆನ್ಸರ್ ಟು the point, ಕೇಳಿದ್ದು ಉತ್ತರ ಹೇಳು. ನಿನಗೆ ಗೊತ್ತಿಲ್ಲ, ತಲೆಗೆ ಏಟ್ ಬಿದ್ದು ಮೆದ್ಲು ಮದ್ದಿದ್ದ ಜಾಗದಿಂದ ಸ್ವಲ್ಪ ಪಕ್ಕಕ್ಕೆ ಸೇರ್ಕೊಂಡು ಸ್ವಲ್ಪ ಮರು ಜಾಸ್ತಿ ಆಗ್ಬಿಟ್ಟದೆ ಅಂತ.
Union bank.
ಅದೊಂದೇ ಬ್ಯಾಂಕಲ್ಲಿ ಇಟ್ಟಿದ್ದೀರಾ, ಬೇರೆ ಇನ್ಯಾವ್ದಾದ್ರು ಬ್ಯಾಂಕಲ್ಲಿ ಇಟ್ಟಿದ್ದೀರಾ?
ಅದೊಂದೇ ಬ್ಯಾಂಕಲ್ಲಿ ಸರ್.
ಹಂಗಾರೆ ನಾಳಿಕೆ ಎಲ್ಲದನ್ನು ದುಂಡು ಮಾಡ್ಕೊಂಡು ಬಾಚ್ಕೊಂಡು ಬೋಳ್ಕೊಂಡು ತಗೊಂಬಂದ್ಬಿಡು.
ಬರ್ತಾ ಬರ್ತಾ ಮಾವಯ್ಯ ನಡವಳಿಕೆನೇ ಸರಿ ಇಲ್ಲ. ಎಣ್ಣೆ ಹೊಡಿತಾರೆ, ದಮ್ ಹೊಡಿತಾರೆ, ಎಲ್ಲ ಮಾತು ಐಸಿಟ್ಟಂಗೆ.
ಹಾ ಹಾ ಹೌದು,
ನನ್ಗೆ ಯಾಕೋ ತುಂಬಾ ಕನ್ಫ್ಯೂಸ್ ಆಗಿದೆ.
ಅದೇ ನಾ ಇದೇನ್ ಸಿಲ್ಕು ಇಷ್ಟೊಂದು ಡಲ್ಲಾಗಿ ಬರ್ತಾ ಇದೆಯಾ? ನೈಟ್ ಎಲ್ಲ ಮಾವ ಏನಾರು ಕಾಟ ಕೊಟ್ರಾ?
ಅಯ್ಯೋ, ರಾತ್ರಿ ಹೊತ್ತಾಕೆ ಹಗಲು ಹೊತ್ತೆ ಕೊಡ್ತೀಯಾರೆ.
What you mean silk?
ಬ್ಯಾಂಕಲ್ಲಿರೋ ಹಣನೆಲ್ಲ ಡ್ರಾ ಮಾಡು ಅಂತೀಯಾರೆ, ಲಾಕಲ್ಲಿರೋ ಜ್ಯುವೆಲ್ಸ್ ತಗೊಂಡ್ ಬಾ ಅಂತೀಯಾರೆ. ಅವ್ರು ಯಾವತ್ತೂ ಹೇಳಿರ್ಲಿಲ್ಲ. ನನ್ಗೆ ಯಾಕೋ ಅನುಮಾನ ಆಗ್ತಿದೆ.
ನನಗೂ ಅಷ್ಟೇ, 10 ರೂಪಾಯಿ ಕೇಳಿದ್ರೆ ಕೊಡ್ತಾನೆ ಇರ್ಲಿಲ್ಲ. ಅವ್ರೀಗ 500 ಕೇಳಿದ್ರೆ 5000 ಕೊಟ್ಟು ಶಾಪಿಂಗ್ ಹೋಗು ಅಂತಾರೆ.
ಅಯ್ಯೋ, ಅವ್ರ ತಲೆಗೆ ಏಟ್ ಬಿದ್ದು ಹಳೇದ್ನೆಲ್ಲ ಮರ್ತೋಗಿದ್ದಾರೆ ಅಂತ ಹೇಳಿದಾರೆ ಡಾಕ್ಟ್ರು. ನೀವ್ ಯಾಕೆ ಸುಮ್ಮನೆ ಅವ್ರ ಮೇಲೆ ಅನುಮಾನ ಪಡ್ತೀರಾ?
ಇಲ್ಲ ನಂದು, there is something wrong. ಅವ್ರು ನಿಜವಾಗ್ಲೂ ಹಳೇದ್ನೆಲ್ಲ ಮರ್ತಿದಾರಾ, ಇಲ್ಲ ಮರ್ತಿರೋ ಥರ ಆಕ್ಟ್ ಮಾಡ್ತಿದಾರಾ?